ಬೇಕಂತಲೇ ಬೇರೆಯವರ ಮನಸ್ಸನ್ನ ನೋಯಿಸುವಂತ ಅಪರಾಧಿ.
ಒಬ್ಬರನ್ನ ಕೆಳಗಾಕಿನೇ ಕಾಮಿಡಿ ಮಾಡೋದವರು.
ನನ್ನನ್ನ ಕುಗ್ಗಿಸಬಹುದು ಅನ್ನೋ ಸ್ಟ್ರಾಟಜಿ ಅವ್ನು ತಿಳ್ಕೊಂಡು ಅದನ್ನ ನನ್ ಮೇಲೆ ಪ್ಲೇ ಮಾಡ್ತಿರ್ತಾನೆ.
ಅವನೇನು ಅವ್ರ ಹೆಸರು ತಗೊಂಡು ರೇಗಿಸ್ತಾನೋ ಅದು ಅವ್ರ ಪರ್ಸ್ನಲಿ ಹರ್ಟ್ ಆಗಿರೋದನ್ನ ನಾನು ನೋಡಿದ್ದೀನಿ.
ನಿಮ್ಮ ಬಗ್ಗೆ ಇರೋ ಸತ್ಯನ ಕಾಮಿಡಿ ರೂಪದಲ್ಲಿ ಹೇಳ್ತಾ ಇರ್ತೀನಿ, ಅದು ಕೆಳಗಿಟ್ಟು ಮಾತಾಡೋದಾಗಲ್ಲ. ಇರೋ ಸತ್ಯನ ಈಗ ಯಾರೋ ಒಬ್ರು ಅಲ್ಲಿ ಮೂಲೆಯಲ್ಲಿ ಕೂತ್ಕೊಂಡ್ ಮಾತಾಡ್ತಾರೆ, ಅದೆಲ್ಲ ನಿಮಗೆ ಗೊತ್ತಿಲ್ಲ. ವಾಚ್ಕೋದ್ಮೇಲೆ ನೀವೇ ಅವ್ರ ಮೇಲೆ ಬೇಜಾರು ಮಾಡ್ಕೊತೀರಿ. ಇರೋದು ಇದ್ದಂಗೆ ಹೇಳ್ತೀನಿ, ಅದಕ್ಕೆ ನಿಮ್ಗೆ ಹಂಗೆ ಅನ್ನಿಸ್ಬೋದೇನೋ.
Super Sunday with Sudeep.
ನೋಡಿದ್ರ ಎಲ್ಲರೂ ಪ್ರೋಮೋನಾ? ಎಸ್, ಎಲ್ಲರೂ ಕೂಡ ಪ್ರೋಮೋನ ನೋಡಿರ್ತೀರಿ ಅಂದ್ಕೊತೀನಿ ಸ್ನೇಹಿತರೆ. ಏನು ಈಗ ಇಡೀ ಮನೆಯವರೆಲ್ಲ ನೋಡಿ, ನಾನು ಅವತ್ತೇ ಮೊನ್ನೆನೇ ಹೇಳಿದ್ದೆ, ಕೆಲವರೆಲ್ಲರೂ ಕೂಡ ನಮ್ಮ ವೀಕ್ಷಕರು ಅಂದರೆ ನಮ್ಮ ಸ್ನೇಹಿತರೇನಿದ್ದಾರೆ ಎಲ್ಲರೂ ಕೂಡ ಅವತ್ತು ನನಗೆ ಕೆಲವರೆಲ್ಲ ಕಮೆಂಟ್ ಹಾಕಿದ್ರು, ಸರ್ ಏನು ಸರ್ ನೀವು ಗಿಲ್ಲಿ ಮತ್ತು ಕಾವ್ಯನ ಬಗ್ಗೆ ಈ ಥರ ಮಾತಾಡ್ತಾ ಇದ್ದೀರಿ, ಓಕೆನಾ? ಗಿಲ್ಲಿ ಕಾವ್ಯ ಇಬ್ಬರು ಕೂಡ ವೆಲ್ ಆ್ಯಂಡ್ ಗುಡ್ ಪ್ಲೇಯರ್ಸು ಮತ್ತು ಒಳ್ಳೆ ಬಾಂಡಿಂಗ್ ಇದೆ, ಫ್ರೆಂಡ್ಶಿಪ್ ಅನ್ನೋ ಬಾಂಡಿಂಗು ಸಕ್ಕತ್ತಾಗಿ ಆಡ್ತಾವ್ರೆ ಸರ್, ಅವ್ರ ಬಗ್ಗೆ ಎಲ್ಲ ಮಾತಾಡಬೇಡಿ ಅಂತ ಒಂದು ಇದನ್ನು ಮಾಡಿದ್ರಿ, ಓಕೆನಾ? ಆದರೆ ಕಾವ್ಯ ಅಂತ ಬಂದಾಗ ಗಿಲ್ಲಿನ ತುಳ್ಕೊಂಡು ಗಿಲ್ಲಿಯಿಂದ ಹೆಸರು ತಗೊಂಡು ಆಮೇಲೆ ಹೊರ ಅಂದರೆ ಲೈಕ್ ಗಿಲ್ಲಿಗೇನೆ ಪೋಟ್ರೆ ಮಾಡುವಂಥ ಒಂದು ಮನಸ್ಥಿತಿನ ಕಾವ್ಯ ಅವರು ಇಟ್ಕೊಂಡಿರ್ತಕ್ಕಂಥದ್ದು ಇವತ್ತು ಕಣ್ಣಾರೆ ಕಾಣಿಸ್ತಾ ಇದೆ. ಸುಮಾರು ಜನ ಈಗೇನು ಈ ವೀಕಲ್ಲಿ ಕಾವ್ಯ ಅವರ ಒಂದು ಆಟ ಇನ್ನೊಂದು ಮತ್ತೊಂದು ನೋಡಿ, ಬ್ರೋ ನೀವು ಹೇಳಿದ ಹಂಡ್ರೆಡ್ ಪರ್ಸೆಂಟ್ ಸತ್ಯ ಬ್ರೋ. ಏಕೆಂತಂದರೆ ಕಾವ್ಯ ಅವರು ಈ ಒಂದು ವಿಚಾರದ ಬಗ್ಗೆ ನಾವು ಅಂದ್ಕೊಂಡಿದ್ವಿ ಕಾವ್ಯ ಗಿಲ್ಲಿ ಇಬ್ಬರು ಒಳ್ಳೆ ಬಾಂಡಿಂಗ್ ಇದೆ ಅಂತ, ಆದರೆ ಕಾವ್ಯ ಅವರು ಗಿಲ್ಲಿನ ತುಳ್ಕೊಂಡು ಮೇಲ್ಗಡೆ ಬರುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ ಬ್ರೋ. ಅದನ್ನು ನೀವು ಈಗಾಗಲೇ ಎರಡು ವೀಕ್ ಹಿಂದೆನೇ ಹೇಳಿದ್ರಲ್ಲ, ಸೊ ನಾವು ಅವತ್ತು ಅರ್ಥ ಮಾಡ್ಕೊಂಡಿಲ್ಲ, ಖಂಡಿತವಾಗಿ ಸತ್ಯ ಬ್ರೋ ಅಂತ ಹೇಳ್ತಾ ಇದ್ದೀರಿ. ಅದು ಹೌದು, ಖಂಡಿತವಾಗಿ ಇವತ್ತು ಇಡೀ ಮನೆ ಮನೆಯೇ ಒಬ್ಬರನ್ನ ತುಳಿದು ಕಾಮಿಡಿ ಮಾಡಿಕೊಂಡು ಬೆಳೀತಾ ಇರುವಂಥ ವ್ಯಕ್ತಿ ಅದು ಗಿಲ್ಲಿ ಅಂತ ಅಂದ್ಬಿಟ್ಟು ಹೇಳುವಂಥ ಒಂದು ಪ್ರಯತ್ನ ಮಾಡ್ತಾರಲ್ಲ, ಏನು ಹೇಳ್ಬೇಕು ನಂಗೆ ಗೊತ್ತಾಗ್ತಾ ಇಲ್ಲ. ಆದರೆ ಯಾರು ನಮ್ಮ ರಘುವಣ್ಣ ರಕ್ಷಿತಾ ಅವರು, ನಮ್ಮ ಏನು ಟಗರುಪುಟ್ಟಿ ರಕ್ಷಿತಾ ಇದ್ದಾಳಲ್ಲ ಇವಳಾಗ್ಬೋದು ಅಥವಾ ನಮ್ಮ ರಘುವಣ್ಣ ಆಗ್ಬೋದು, ಇವರಿಬ್ಬರೂ ಕೂಡ ಗಿಲ್ಲಿನ ಬಿಟ್ಕೊಂಡು ಕೊಡಲ್ಲ ಅನ್ನೋ ಒಂದು ಮನಸ್ಥಿತಿ ಇದೆ. ಇವರು ಕೂಡ ಏನು ಮಾಡ್ತಾರೆ ಕಾದು ನೋಡಬೇಕಾಗಿದೆ. ಯಾಕೆ ಅಂತಂದರೆ ಪ್ರೋಮೋದಲ್ಲಿ ಇವತ್ತು ಈಗಿನ ಪ್ರೋಮೋದಲ್ಲಿ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನೂ ತೋರಿಸಿಲ್ಲ, ಓಕೆನಾ? ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಒಂದು ಡಿಸ್ಕಸ್ ಆಗಿಲ್ಲ. ಬಟ್ ಎಂಡ್ ಆಫ್ ಮೂಮೆಂಟ್ ಅಂತ ಬಂದಾಗ ಸ್ನೇಹಿತರೆ ತುಂಬ ಬೇಜಾರಾಗುವಂಥ ಸಂಗತಿ ಏನಪ್ಪ ಅಂತಂದರೆ, ಯಾಕೆ ಗಿಲ್ಲಿನ ಅಂದರೆ ಅವನು ಬೇರೆಯವ್ರನ್ನ ತೇಜೋವಧೆ ಮಾಡ್ತಾ ಇದ್ದಾನ, ಬೇರೆಯವ್ರನ್ನ ಅಮಾವಾಸ್ಯೆ ಪೌರ್ಣಮಿ ಅನ್ನೋ ಒಂದು ಪದಗಳನ್ನ ಬಳಸ್ತಾ ಇದ್ದಾನ ನಮ್ಮ ಗಿಲ್ಲಿ. ಹ್ಞೂ ಬೇರೆಯವ್ರನ್ನ ತುಳಿಯುವಂಥ ಕೆಲಸ ಮಾಡ್ತಾ ಇದ್ದಾನ ನಮ್ಮ ಗಿಲ್ಲಿ, ಬೇರೆಯವ್ರನ್ನ ಹೀಯಾಳಿಸುವಂಥ ಕೆಲಸ ಮಾಡ್ತಾ ಇದ್ದಾನ ನಮ್ಮ ಗಿಲ್ಲಿ. ಯಾಕೆ ಈ ಥರ ಗಿಲ್ಲಿ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡ್ತಾ ಇದ್ದಾರೋ ಗೊತ್ತಾಗ್ತಾ ಇಲ್ಲ. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ಗಿಲ್ಲಿ ಕಾಮಿಡಿ ಮಾಡ್ತಾ ಇದ್ದಾನೆ, ಮತ್ತು ಎಲ್ಲರೂ ಕೂಡ ಎಲ್ಲ ಫ್ಯಾಮಿಲಿಯವರು ಕೂಡ ಗಿಲ್ಲಿ ಬಗ್ಗೆ ಹೇಳಿರ್ತಾರೆ ಏನಂತ, ನೀವು ಆಡ್ತಾ ಇರೋದು ಸರಿ ಇಲ್ಲ, ಗಿಲ್ಲಿ ಸಖತ್ತಾಗಿ ಆಡ್ತಾ ಇದ್ದಾನೆ, ಗಿಲ್ಲಿ ನಿಂಗೆ ಬಿಟ್ಬಿಟ್ರೆ ಹೇಳಿರ್ಬೋದು ಅನಿಸುತ್ತೆ ಮೇ ಬಿ. ಏಕೆಂದರೆ ಎಲ್ಲರೂ ಕೂಡ ಒಂದೇ ಸರಿ ಮುಗಿಬಿದ್ದು ಗಿಲ್ಲಿ ಮೇಲೆ ಒಂದು ಪ್ರಹಾರ ಮಾಡ್ತಾರೆ ಅಂತಂದರೆ ಅದು ಅರ್ಥ ಆಗ್ತಾ ಇದೆ ಗಿಲ್ಲಿಯ ಒಂದು ತಾಕತ್ತು ಅಥವಾ ಗಿಲ್ಲಿ ಆಡ್ತಾ ಇರುವಂಥ ರೀತಿ ರಿವಾಜುಗಳು ಯಾವ ಥರ ಇದೆ ಅಂತ. ಓಕೆನಾ? ಯಾರು ಏನೇ ಅಂದ್ಕೊಂಡ್ಲಿ ಗುರು, ನಾನು ಹೇಳೋದಿಷ್ಟೇ, ಇಡೀ ಕರ್ನಾಟಕದ ಮನೆ ಮಾತಾಗಿರ್ತಕ್ಕಂಥ ನಮ್ಮ ಗಿಲ್ಲಿ ಗಲ್ಲಿ ಗಲ್ಲಿಗೂ ಗಿಲ್ಲಿ ಹೆಸರು ರಾರಾಜಿಸ್ತಾ ಇದೆ, ಗಲ್ಲಿ ಗಲ್ಲಿಯಲ್ಲೂ ಕೂಡ. ಅದಕ್ಕೆ ಕಾರಣ ಗಿಲ್ಲಿ ಆಡ್ತಾ ಇರುವಂಥ ಕಾಮಿಡಿ ಆಗ್ಬೋದು, ಅಂದರೆ ಅವ್ನು ಆಡ್ತಾ ಇರುವಂಥ ಪ್ರಾಮಾಣಿಕತೆಯ ಆಟ ಆಗ್ಬೋದು, ಓಕೆನಾ. ಮತ್ತು ಅವ್ನು ಸೆಲೆಕ್ಟ್ ಮಾಡ್ಕೊತಾ ಇರ್ತಕ್ಕಂಥ, ಅವ್ನ ತಂಡಕ್ಕೆ ಅವ್ನು ಸೆಲೆಕ್ಟ್ ಮಾಡ್ಕೊತಾ ಇರ್ತಕ್ಕಂಥ ಟೀಮ್ ಆಗ್ಬೋದು, ಅಥವಾ ಅವನು ಯಾವ ಟೈಮ್ನಲ್ಲಿ ಕಾಮಿಡಿ ಮಾಡಬೇಕು ಆ ಟೈಮ್ನಲ್ಲಿ ಕಾಮಿಡಿ ಮಾಡ್ತಾನೆ, ಯಾವ ಟೈಮ್ನಲ್ಲಿ ಸೀರಿಯಸ್ ಆಗಬೇಕು ಆ ಟೈಮ್ನಲ್ಲಿ ಸೀರಿಯಸ್ ಆಗ್ತಾನೆ. ಆದರೆ ಇವತ್ತು ಅಶ್ವಿನಿ ಅವ್ರು ಹೇಳ್ತಾರೆ, ನನ್ನ ಒಂದು ವೀಕ್ನೆಸ್ನ ತಿಳ್ಕೊಂಬಿಟ್ಟಿದ್ದಾನೆ, ನನ್ನನ್ನು ಎಲ್ಲಿ ಟ್ರಿಗರ್ ಮಾಡಬೇಕು ಏನು ಮಾಡಬೇಕು ಅಂತ ಹಂಗೆ ವೀಕ್ನೆಸ್ನ ತಿಳ್ಕೊಂಡು ಅವನು ನನ್ನನ್ನು ಏಳಿಸುವಂಥ ಕೆಲಸ ಮಾಡ್ತಾ ಇದ್ದಾನೆ ಅಣ್ಣ ಅಂತ ಹೇಳ್ತಾರೆ. ಯಾರು? ನಮ್ಮ ಪ್ರೀತಿಯ ಅಶ್ವಿನಿ ಮೇಡಮ್ನವರು, ಓಕೆನಾ. ಸೊ ಅಶ್ವಿನಿ ಮೇಡಮ್ನವ್ರಿಗೆ ಗೊತ್ತಿಲ್ಲ, ಇಡೀ ಕರ್ನಾಟಕದ ಮನೆ ಮಾತಾಗಿರ್ತಕ್ಕಂಥವನು ನಮ್ಮ ಗಿಲ್ಲಿ. ಇಡೀ ಕರ್ನಾಟಕದಲ್ಲಿ ನಮ್ಮ ಗಿಲ್ಲಿಯ ತಾಕತ್ತೇನು ಅಂತ ಅಂದ್ಬಿಟ್ಟು ಹಾಲೇನೆ ಇಡೀ ಕರ್ನಾಟಕ ಕರ್ನಾಟಕನೇ ಸುತ್ತು ನೋಡ್ತಾ ಇದೆ ಗಿಲ್ಲಿನ. ಒಬ್ರು ಇಬ್ರಲ್ಲ, ಇಡೀ ಕರ್ನಾಟಕ ಕರ್ನಾಟಕನೇ ಗಿಲ್ಲಿನ ಮೆಚ್ಕೊಂಡು ಆಗಿದೆ. ಈಗ ಯಾರೋ ಒಬ್ರು ಹೇಳೋದ್ರಿಂದ ಇಬ್ರು ಹೇಳೋದ್ರಿಂದ ನಮ್ಮ ಗಿಲ್ಲಿಯ ಒಂದು ಆಟ ಬದಲಾಗುತ್ತೆ ಅಂದ್ಕೊಳ್ಳೋದಿದೆಯಲ್ಲ, ಅದರಷ್ಟು ಮೂರ್ಖತನ ಇನ್ನೊಂದಿಲ್ಲ ಅಂತ ನಾನು ಹೇಳ್ತೀನಿ. ಗಿಲ್ಲಿ ಏನು ಅಂತ ಇಡೀ ಕರ್ನಾಟಕಕ್ಕೆ ತೋರಿಸ್ಕೊಂಡು ಕೊಟ್ಟುಬಿಟ್ಟಿದ್ದಾನೆ. ಅರ್ಥ ಆಗ್ತಾ ಇದೆಯಾ ನಿಮಗೆ? ಗಿಲ್ಲಿ ಇಡೀ ಕರ್ನಾಟಕಕ್ಕೆ ನಾನು ಏನು ಅನ್ನೋದನ್ನು ತೋರಿಸ್ಕೊಂಡು ಅಲ್ಲೇ ಕೊಟ್ಟಾಗಿದೆ. ಇವತ್ತಿಗೆ ಯಾರು ಏನೇ ಹೇಳಿದ್ರು ಕೂಡ, ಗಿಲ್ಲಿ ಬಗ್ಗೆ ಯಾರು ಏನೇ ಅಪಪ್ರಚಾರ ಮಾಡಿದ್ರು ಕೂಡ ಅದೇನಕ್ಕೂ ಯೂಸ್ ಇಲ್ಲ, ಓಕೆನಾ. ಅವನು ಆಡ್ತಾ ಇರೋ ಆಟ ಎಲ್ಲರೂ ನೋಡ್ತಾ ಇದ್ದಾರೆ. ಇಲ್ಲಿ ಕೆಲವರು ನಮ್ಮ ಸ್ನೇಹಿತರು, ನಮ್ಮ ಏನಂತಾರೆ, ನಮ್ಮ ಅನ್ನದಾತರು ಏನಿದ್ದಾರಲ್ಲ, ಅವ್ರುಗಳಲ್ಲಿ ಕೆಲವರು ಲೈವ್ನ ನೋಡುವಂಥವ್ರು ಇದ್ದಾರೆ ವೀಕ್ಷಕರೇ. ಟ್ವೆಂಟಿ ಫೋರ್ ಅವರ್ಸ್ ಲೈವ್ನ ನೋಡುವಂಥವ್ರು ಇದ್ದಾರೆ. ಅಲ್ಲಿ ಯಾರ ಆಟಗಳು ಏನು ಆಗ್ತಾ ಇದೆ, ಯಾರು ಚೆನ್ನಾಗಿ ಆಡ್ತಾ ಇದ್ದಾರೆ, ಯಾರು ಚೆನ್ನಾಗಿ ಆಡ್ತಾ ಇಲ್ಲ ಅನ್ನೋದನ್ನು ಎಲ್ಲನೂ ಕೂಡ ನೋಡ್ತಾ ಇದ್ದಾರೆ. ಯಾರು ಕೂಡ ಇಲ್ಲಿ ಕೈ ಕೊಟ್ಕೊಂಡು ಕೂತಿಲ್ಲ ಗುರು. ಗಿಲ್ಲಿ ವಿಚಾರಕ್ಕೆ ಏನಾದರೂ ಬರೋದಕ್ಕಿಂತ ಮುಂಚೆ ಒಂದು ಸರಿ ಅಲ್ಲ ಒಂಬತ್ತು ಸರಿ ಯೋಚನೆ ಮಾಡಿ. ಯಾಕೆ ಅಂತಂದರೆ ಇಡೀ ಕರ್ನಾಟಕವೇ ಗಿಲ್ಲಿಯ ಪರವಾಗಿ ನಿಂತಿದೆ ಅಲ್ಲೇನೆ, ಇಡೀ ಕರ್ನಾಟಕವೇ.
ಅವನ ವಿರೋಧನ ವಿರೋಧ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಹಂಗಂತ ಅವನು ಆಟ ಆಡ್ತಾ ಇರೋದು ಚೆನ್ನಾಗಿ ಆಡ್ತಾ ಇಲ್ಲ ಅಂತಂದರೆ ಅವನನ್ನು ಎಲ್ಲರೂ ಕೂಡ ಸಪೋರ್ಟಿವ್ ಆಗಿ ನಿಂತ್ಕೊಳ್ಳೇಬೇಕು ಗಿಲ್ಲಿ ಸಪೋರ್ಟಿಗೆ. ಅದೆಲ್ಲ ನಾನು ಹೇಳ್ತಾ ಇರೋದು. ತಪ್ಪು ಮಾಡಿದಾಗ ತಿದ್ದಿ, ಆದರೆ ಇಲ್ಲ ಸಲ್ಲದ ಆರೋಪಗಳನ್ನು ಗಿಲ್ಲಿ ಮೇಲೆ ಹೊರಿಸುವಂಥದ್ದಾಯಿತು ಅಂತಂದರೆ ಇಡೀ ಕರ್ನಾಟಕವೇ ದಂಗೆ ಎದ್ದೇಳುತ್ತೆ. ಯಾಕೆಂದರೆ ಗಿಲ್ಲಿನ ಅಷ್ಟು ತಗೊಂಡ್ಬಿಟ್ಟಿದ್ದಾರೆ ಮನಸ್ಸಿನಲ್ಲಿ, ಅಷ್ಟು ಮನಸ್ಸಿನಲ್ಲಿ ತೊಗೊಂಡ್ಬಿಟ್ಟಿದ್ದಾರೆ ಗಿಲ್ಲಿ ವಿಚಾರದಲ್ಲಿ. ಸೊ ಯಾರೂ ಕೂಡ ಗಿಲ್ಲಿಯನ್ನು ಏನೋ ಅಂದರೆ ಅವನೊಂದು ತೇಜೋವಧೆ ಮಾಡೋದಾಗಲಿ ಅಥವಾ ಅವನೇನೋ ಒಂದು ಮಾತಾಡ್ಬಿಟ್ರೆ ಎಲ್ಲರೂ ಕೂಡ ಅರ್ಥ ಮಾಡ್ಕೊಂಬಿಡ್ತಾರೆ. ಇನ್ನೊಂದು ಮತ್ತೊಂದು ಅನ್ನೋದು ಯಾವುದೂ ಇಲ್ಲ ಗುರು. ಗಿಲ್ಲಿ ಏನು ಅಂತ ಇಡೀ ಕರ್ನಾಟಕಕ್ಕೆ ಗೊತ್ತಾಗಿದೆ. ಸೊ ಅವನ ವಿಚಾರಕ್ಕೆ ಜಾಸ್ತಿ ಮೂಗು ತೂರಿಸುವಂಥ ಪ್ರಯತ್ನ ಮಾಡೋದಕ್ಕೆ ಹೋಗ್ಬೇಡಿ, ಯಾರೇ ಆದ್ರೂ ಯಾರೇ ಆದ್ರೂ ಓಕೆನಾ. ನಾನು ಸುಮಾರು ವೀಡಿಯೋಗಳಲ್ಲಿ ಕೆಲವರೆಲ್ಲ ಹೇಳ್ತಾ ಇರ್ತಾರೆ, ಸರ್ ನೀವು ಯಾಕೆ ಒಬ್ಬರು ಪರವಾಗಿ ಮಾತಾಡಬೇಡಿ ಸರ್, ಯಾಕೆಂತಂದರೆ ನಿಮ್ಮ ಒಂದು ವಿಶ್ಲೇಷಣೆ ಭಾಳ ಚೆನ್ನಾಗಿರುತ್ತೆ, ಭಾಳ ಅದ್ಭುತವಾಗಿ ನೀವು ಒಂದು ರಿವ್ಯೂನ ಕೊಡ್ತೀರಿ, ವಿಮರ್ಶೆ ಮಾಡ್ತೀರಿ ಅಂತಂದೆಲ್ಲ ಹೇಳ್ತಾ ಇರ್ತಾರೆ. ಆದರೆ ನಾನು ನಾನು ಕೂಡ ಅಷ್ಟೇ, ಯಾರೋ ಒಬ್ಬರು ಪರವಾಗಿ ಅಂತ ಅಂದ್ಬಿಟ್ಟು ಮಾಡ್ತಾ ಇಲ್ಲ. ಆದರೆ ಗಿಲ್ಲಿ ವಿಚಾರಕ್ಕೆ ಅಂತ ಬಂದಾಗ ನಮ್ಮ ಥರನೇ ಬಡವ್ರ ಮಗ ಕಣ್ರಿ, ಬಡವ್ರ ಮಕ್ಕಳನ್ನ ಬಡವ್ರ ಮಕ್ಕಳೇ ಬೆಳೆಸ್ಬೇಕು, ಇನ್ನೇನು ಶ್ರೀಮಂತರ ಮಕ್ಕಳು ಬಂದು ಬೆಳೆಸ್ತಾರಾ? ಸಾಧ್ಯವೇ ಇಲ್ಲ. ಶ್ರೀಮಂತರು ಯಾವಾಗ ಬರ್ತಾರೆ ಅಂತಂದರೆ ಅವ್ರು ಶ್ರೀಮಂತರು ಆಗ್ತಾ ಇದ್ದಾರೆ ಅನ್ನೋಂಥ ಮೂಮೆಂಟಲ್ಲಿ ಬರ್ತಾರೆ. ಒಬ್ರೊಬ್ರು ಕಾಲು ಎಳಿಯೋದಕ್ಕೆ ಬರ್ತಾರೆ, ಒಬ್ಬೊಬ್ರು ಕಾಲ್ನಲ್ಲಿ ತುಳಿಯೋದಕ್ಕೆ ಬರ್ತಾರೆ, ಒಬ್ಬೊಬ್ಬರು ಆ ಒಂದು ಹೆಸರಿಂದ ನಾವು ಫೇಮಸ್ ಆಗ್ಬಿಡ್ತೀವಿ ಅನ್ನೋ ಒಂದು ಇದರಲ್ಲಿ ಬರ್ತಾರೆ. ಆದರೆ ಗಿಲ್ಲಿ ತಾಕತ್ತು ಇಡೀ ಕರ್ನಾಟಕಕ್ಕೆ ಗೊತ್ತು. ಗಿಲ್ಲಿ ತಾಕತ್ತೇನು ಅಂತ ಅಂದ್ಬಿಟ್ಟು ಗಿಲ್ಲಿಗತ್ತು ಇಡೀ ಕರ್ನಾಟಕಕ್ಕೆ ಗೊತ್ತು. ಸೊ ಅವನೇನು ಎತ್ತ ಅನ್ನೋದನ್ನು ಇಡೀ ಕರ್ನಾಟಕವೇ ನೋಡ್ತಾ ಇದೆ. ಯಾರೂ ಕೂಡ ಗಿಲ್ಲಿ ಬಗ್ಗೆ ಅಪಪ್ರಚಾರ ಮಾಡೋದಕ್ಕಿಂತ ಮುಂಚೆ ಅಥವಾ ಅವಹೇಳನಕಾರಿಯಾಗಿ ಮಾತಾಡೋದಕ್ಕಿಂತ ಮುಂಚೆ ಒಂದು ಸರಿ ಯೋಚನೆ ಮಾಡಿ. ಇಡೀ ಕರ್ನಾಟಕದ ಬಡವ್ರ ಮನೆ ಮಕ್ಕಳೆಲ್ಲ ದಂಗೆ ಎದ್ದೇಳ್ತಾರೆ, ಬಡವ್ರ ಮಕ್ಕಳೆಲ್ಲ ಎದ್ದು ನಿಂತ್ಕೊತಾರೆ, ಓಕೆನಾ. ಈಗಾಗಲೇ ಫಾರ್ ಎಕ್ಸಾಂಪಲ್ ಅನ್ನೋ ಥರದಲ್ಲಿ ಕಂಪ್ಲೇಂಟ್ಸು ಇನ್ನೊಂದು ಮತ್ತೊಂದು ಆಗ್ತಾ ಇರ್ತಕ್ಕಂಥ ತಾವೆಲ್ಲರೂ ನೋಡ್ತಾ ಇದ್ದೀರಿ. ಮತ್ತು ಇನ್ನೊಂದು ವಿ ಒಂದು ವಿಪರ್ಯಾಸ ಮತ್ತು ಬೇಜಾರಿನ ಸಂಗತಿ ಏನಪ್ಪ ಅಂತಂದರೆ, ಸುದೀಪಣ್ಣನ ಅಭಿಮಾನಿಗಳು ಅದರಲ್ಲಿ ಕೆಲವರು, ಓಕೆನಾ, ಸುದೀಪಣ್ಣನ ಅಭಿಮಾನಿಗಳು ಡಯಾರ್ಡ್ ಫ್ಯಾನ್ಸ್ಗಳು ಯಾರು ನಾನು ಹೇಳ್ತೀನಲ್ಲ, ಇಲ್ಲಿ ದರ್ಶನ್ ಅವರ ಫ್ಯಾನ್ಸ್ಗಳಾಗ್ಬೋದು ಅಥವಾ ಸುದೀಪಣ್ಣನ ಫ್ಯಾನ್ಸ್ ಆಗ್ಬೋದು, ಶಿವಣ್ಣನ ಫ್ಯಾನ್ಸ್ ಆಗ್ಬೋದು, ಪುನೀತ್ ಅಣ್ಣನ ಫ್ಯಾನ್ಸ್ ಆಗ್ಬೋದು, ಓಕೆನಾ, ಯಾ ಯಶ್ ಅಣ್ಣವ್ರ ಫ್ಯಾನ್ಸ್ ಆಗ್ಬೋದು, ಯಾರದೇ ಒಬ್ಬರು ಫ್ಯಾನ್ಸ್ ಆದರೂ ಕೂಡ ಖಂಡಿತವಾಗಿ ಹೇಳ್ತೀನಿ, ಯಾರ ಫ್ಯಾನ್ಸ್ಗಳು ಕೂಡ ಇನ್ನೊಬ್ಬರು ಫ್ಯಾನ್ಸ್ಗಳನ್ನ ತೇಜೋವಧೆ ಮಾಡುವಂಥ ಕೆಲಸ ಮಾಡಲ್ಲ, ಯಾರು ಡೈ ಹಾರ್ಡ್ ಫ್ಯಾನ್ಸ್ಗಳು, ಓಕೆನಾ. ಸೊ ಇರೋದನ್ನು ಒಪ್ಕೊತಾರೆ, ಏನೇ ಇದ್ರೂ ಪ್ರಾಮಾಣಿಕವಾಗಿ ಮಾತಾಡ್ತಾರೆ, ಪ್ರಾಮಾಣಿಕವಾಗಿರ್ತಾರೆ, ತಪ್ಪಾದರೆ ತಪ್ಪು ಅಂತಲೇ ಹೇಳ್ತಾರೆ, ಸರಿ ಆದರೆ ಸರಿ ಅಂತಲೇ ಹೇಳ್ತಾರೆ. ಅದು ಡೈ ಹಾರ್ಡ್ ಫ್ಯಾನ್ಸ್ಗಳು ಮಾಡುವಂಥ ಕೆಲಸ. ಆದರೆ ಕೆಲವರು ಸುದೀಪಣ್ಣನ ಫ್ಯಾನ್ಸ್ಗಳು ಇದು ನನಗೆ ಹೇಳ್ತಾ ಇದ್ದಾರೆ ಕಮೆಂಟೆಲ್ಲನ, ಅಂದರೆ ಇದನ್ನು ಸ್ಕ್ರೀನ್ಶಾಟ್ ಹೊಡೆದು ನಾನು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋಗಬೇಕು, ಸೊ ಪ್ಲೀಸ್ ಇದ್ರೂ ಪರವಾಗಿ ಒಂದು ವೀಡಿಯೋ ಮಾಡಿ ಅಂತ ಹೇಳ್ತಾ ಇದ್ದಾರೆ. ನನಗೆ ಅದನ್ನು ನಾನು ವೆಯ್ಟಿಂಗ್ ಲಿಸ್ಟಲ್ಲಿ ಇಟ್ಟಿದ್ದೀನಿ, ಯಾಕೆ ವೆಯ್ಟಿಂಗ್ ಲಿಸ್ಟಲ್ಲಿ ಇಟ್ಟಿದ್ದೀನಿ ಅಂತ ಗೊತ್ತಾಗ್ತಾ ಇಲ್ಲ.
ಯಾಕೆ ಅಂತಂದರೆ ನೋಡಿ, ಓ ಇವರು ಅವ್ರ ಅಭಿಮಾನಿಗಳು, ಅದಕ್ಕೆ ದರ್ಶನ್ ಅವ್ರ ಅಭಿಮಾನಿಗಳು, ಅದಕ್ಕೆ ನಮ್ಮ ಸುದೀಪ್ ಅಣ್ಣನ ವಿರೋಧವಾಗಿ ಮಾತಾಡ್ತಾ ಇದ್ದಾರೆ ಅಂತ ಕೆಲವರು ಮಾತಾಡ್ಬೋದು. ಅದಕ್ಕೋಸ್ಕರ ವೆಯ್ಟಿಂಗ್ ಲಿಸ್ಟಲ್ಲಿ ಇಟ್ಟಿದ್ದೀನಿ. ಸುಮಾರು ಒಂದು ನೂರು ನೂರೈವತ್ತು ಕಮೆಂಟ್ಸ್ಗಳೆಲ್ಲ ನೆಗೆಟಿವ್ ಕಮೆಂಟ್ಸ್ಗಳನ್ನ ಮಾಡಿದ್ದಾರೆ, ಓಕೆನಾ? ಇಲ್ಲಿ ತಪ್ಪು ಯಾರೇ ಮಾಡಿದ್ರು ತಪ್ಪು ತಪ್ಪು ಅಂತಲೇ ತೋರಿಸೋದ್ರಲ್ಲಿ ತಪ್ಪೇನಿಲ್ಲ, ಓಕೆ? ಯಾರು ಅಭಿಮಾನಿಗಳು ಮಾಡಿದ್ರು ತಪ್ಪನ್ನು ತಪ್ಪು ಅಂತ ತೋರಿಸೋದ್ರಲ್ಲಿ ಏನು ತಪ್ಪೇನಿಲ್ಲ ಅನಿಸುತ್ತೆ. ಸೊ ಇದಾಗಿತ್ತು ಇವತ್ತಿನ ಈಗಿನ ಪ್ರೋಮೋದ ಸಂಚಿಕೆಯ ಅಪ್ಡೇಟು. ನೆಕ್ಸ್ಟ್ ಪ್ರೋಮೋದ ಅಪ್ಡೇಟ್ಗಾಗಿ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನಮ್ಮ ಚಾನಲ್. ನಿಮ್ಮಿಂದ ನಾನು, ನಿಮಗಾಗಿ ನಾನು. ನಮಸ್ಕಾರ.